ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್.
ನಾಲತ್ವಾಡ ಪಟ್ಟಣದ ಡಿಗ್ಗಿ ಕಾಂಪ್ಲೆಕ್ಸ್ನಲ್ಲಿ ನೂತನವಾಗಿ ಶಾಂತಾ ಪಾಲಿ ಕ್ಲಿನಿಕ್ ಹಾಗೂ ಶ್ರೀ ವೀರೇಶ್ವರ ಮೆಡಿಕಲ್ಸ್ ಪ್ರಾರಂಭೋತ್ಸವ ಸಮಾರಂಭ ನಡೆಯಿತು. ಈ ವೇಳೆ ಗುರುಗಳು, ಮುಖಂಡರು, ಹಿರಿಯರು ಆಸ್ಪತ್ರೆ ಬಗ್ಗೆ ಮಾತನಾಡಿದರು. ನಮಸ್ಕಾರ. ಲೇಟ್ ಮಾಡಿದ ಕೆಲಸ ಇತ್ತು.
ಬರ್ರಿ, ನಮ್ಮ ಟೈಮ್ಗೆ ಬರ್ತಾರೆ.
ನಾವು ಮಾಡಿದ ಸುದ್ದಿ ಮಾಡೋರು.
ಆಗೈತ್ರಿ.
ಹಾಂ ಸ್ವಲ್ಪ ದೇವ್ರು ಕಾಣಲಿ ದೇವ್ರು. ಅಪ್ಪರ ಆತ ಸರ್. ಹಾಂ
Manipal physician, heart attack cases ಎಲ್ಲ ನೋಡ್ತೇವೆ.
ಹಾಂ Yes
diabetes, blood pressure, thyroid ಮತ್ತು ಎಚ್ ಐ ವಿ ಕೇಸಸ್ ಎಲ್ಲ ನೋಡ್ತೇವೆ.
Proper sir?
Proper ನಮ್ಮದು ಉಡುಪಿ, ಮಣಿಪಾಲ, ಕೆ ಎಮ್ ಸಿ ಮಣಿಪಾಲದಲ್ಲಿ ಹದಿಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇದೆ.
ಹಾಂ ಎಸ್ ಎಸ್
ಇಲ್ಲಿ ಬಂದು ನಮ್ಮ ಟ್ರೀಟ್ಮೆಂಟ್ ಎಲ್ಲ ತಗೊಳ್ಬೇಕಂತ.
ಇದಕ್ಕೆ ಮುಂಚೆ ಎಲ್ಲಿತ್ತು ಸರ್ ಹಾಸ್ಪಿಟ್ಲ್ ನಿಮ್ಮದು?
ಬೆಳಗಾಂನಲ್ಲಿ ಒಂದು ಎರಡು ವರ್ಷ ಇತ್ತು.
ಹಾಂ, ಈಗ ಪ್ರಥಮವಾಗಿ ಇಲ್ಲಿ ಮಾಡಕತ್ತೀರಿ.
ಪ್ರಥಮವಾಗಿ ಇಲ್ಲಿ ಮಾಡ್ತಾ ಇದ್ದೇನೆ.
ಎಸ್, ನೀವು ಒಬ್ಬರೇ ಡಾಕ್ಟ್ರ ಮತ್ತು ಇನ್ನು ಡಾಕ್ಟ್ರ್ ಉಳಿದ್ರೆ ಡಾಕ್ಟ್ರ್ ಇಲ್ಲಿ ಇರ್ತಾರೆ? ಉಳಿದ ಡಾಕ್ಟ್ರು ಹಾಂ ಇರ್ತಾರೆ.
ಅಲ್ಲ, ಬೇರೆಯವರು ಇರ್ತಾರೆ, ಬೇರೆಯವರು ಇರ್ತಾರೆ.
ಹಾಂ, ಟ್ವೆಂಟಿ ಫೋರ್ ಅವರ್ಸ್ ಚಾಲೂ ಇರ್ತದೆ ಸರ್?
ಟ್ವೆಂಟಿ ಫೋರ್ ಅವರ್ ಚಾಲು ಇರ್ತದೆ, ಚಾಲು ಇರ್ತದೆ.
ಚಾಲೂ ಇರ್ತದೆ.
ಮಧ್ಯಾಹ್ನ ಒಂದು two to five rest.
Yes sir.
ಇವತ್ತು ನಲವತ್ವಾಡ ಪಟ್ಟಣದಲ್ಲಿ ಹಿಂದೆ ಎಂಟು ವರ್ಷದಿಂದ ಮಣಿಪಾಲ್ನಲ್ಲಿ ಸರ್ವಿಸ್ ಮಾಡಿದಂಥ ಡಾಕ್ಟರ್
Yajnesh Yajnesh
ಯಜನೇಶ್ ಇವತ್ತು ನಲವತ್ತೋಳದಲ್ಲಿ ಪಾಲಿಕ್ಲಿನಿಕ್ ಅಂತ ಉದ್ಘಾಟನೆ ಆಗಿದೆ. ಚೈತ್ರಾ ಫೌಂಡೇಶನ್ ಮತ್ತು ಶಾಂತಾ ಪಾಲಿ ಕ್ಲಿನಿಕ್ ನಾಲತವಾಡ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಹೃದಯ ರೋಗ, ನರರೋಗ, ಕ್ಯಾನ್ಸರ್, ಮೂತ್ರಪಿಂಡ, ಕಲ್ಲು ಕಾಯ ಕಾಯಿಲೆಗಳ ತಪಾಸಣೆ ಶಿಬಿರ ಇವತ್ತು ಫ್ರೀಯಾಗಿ ಒಂದು ಎಂಟು ಹತ್ತು ಕಾಯಿಲೆಗಳಿಗೆ ತಪಾಸಣೆ ಉಚಿತವಾಗಿ ಇವತ್ತಿಲ್ಲಿ ಕೈಗೊಂಡಿದ್ದಾರೆ ಡಾಕ್ಟರ್ ಯಜನೇಶ್ ಅವರು.
Yajnesh
ಇವತ್ತು ನಲವತ್ತೋಳದಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆ, ಒಂದು ಇವತ್ತಿನ ಈ ಲೆವೆಲ್ಗೆ ನಲವತ್ತೋಳದಲ್ಲಿ ಆಸ್ಪತ್ರೆ ಆಗಿದ್ದಿಲ್ಲ. ಈ ನಲವತ್ತೋಳದ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ತಾಯಂದಿರು, ಮಕ್ಕಳು ಈ ಆಸ್ಪತ್ರೆಯ ಸದುಪಯೋಗ ಪಡಿಸ್ಕೋಬೇಕು ಮತ್ತು ಒಳ್ಳೆಯ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು. ಏನಾದರೂ ತೊಂದರೆಗಳು, ನ್ಯೂನತೆಗಳು ನಮ್ಮ ಆರೋಗ್ಯದಲ್ಲಿ ಬಂದರೆ ಈ ಪಾಲಿಕ್ಲಿನಿಕ್ಕಿಗೆ ಬಂದು ಒಳ್ಳೆಯ ವೈದ್ಯಾಧಿಕಾರಿಗಳಿದ್ದಾರೆ ಮತ್ತು ಈ ಈ ಆಸ್ಪತ್ರೆಗೆ ಇನ್ನೂ ಅನೇಕ ವೈದ್ಯರು ವಾರಕ್ಕೊಂದ್ಸಲ ಇರ್ಬೋದು, ಹದಿನೈದು ದಿವ್ಸಕ್ಕೊಂದ್ಸಲ, ತಿಂಗಳಿಗೊಂದ್ಸಲ ವಿಸಿಟ್ ಕೊಡ್ತಾ ಇರ್ತಾರೆ. ಇಲ್ಲಿ ಎಲ್ಲ ಸುಸಜ್ಜಿತ ವ್ಯವಸ್ಥೆಗಳು ಇದ್ದಾವೆ. ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ವ್ಯವಸ್ಥೆಗಳು, ಆಧುನಿಕ ತಂತ್ರಜ್ಞಾನವನ್ನು ಈ ಆಸ್ಪತ್ರೆ ಒಳಗೊಂಡಿದೆ. ಇದರ ಸದುಪಯೋಗ ಅಲತೋಳದ ಎಲ್ಲ ನನ್ನ ಸಮ ಸಮಸ್ತ ಸದ ನನ್ನ ಅಣ್ಣ ತಮ್ಮಂದಿರು, ತಾಯಂದಿರು ಮತ್ತು ವಿದ್ಯಾರ್ಥಿಗಳಿರ್ಬೋದು, ಸಾರ್ವಜನಿಕರು ಎಲ್ಲರೂ ಇದರ ಸದುಪಯೋಗ ಪಡ್ಕೋಬೇಕು. ಮತ್ತು ದೇವರು ಈ ಆಸ್ಪತ್ರೆ ಇನ್ನೂ ಒಳ್ಳೆಯ ಮಟ್ಟಕ್ಕೆ ಬೆಳೀಲಿ. ಶರಣ ವೀರೇಶ್ವರ ಈ ಆಸ್ಪತ್ರೆ ಒಳ್ಳೆ ಮಟ್ಟಕ್ಕೆ ಬೆಳೀಲಿ ಮತ್ತು ನಲತೋಡ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಒಳ್ಳೆಯ ಆರೋಗ್ಯ ಕೊಡಲಿ ಅಂಥೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮಾತಾಡಕ್ಕೆ ಕಲ್ತಿದ್ದೀವಿ, ಅದಕ್ಕೆ
ಅವ್ರು ಕೇಳ
ನಾವು ನಾವು ಮಾಡಿದ್ರೆ ನೀವು ಒಗಿತಿದ್ದೀರ, ಅದು ಯಾಕೆ ಮಾತಾಡಕ್ಕೆ ಬರಲ್ಲ.
ಅಲ್ಲ, ಅವ್ರು ಇದ್ದಂಗೆ ಅದಾರ ನಾನು ಅವರು ಅಂದ್ ಎಮ್ ಎಲ್ ಎ ಇಲ್ಲ, ಎಮ್ ಎಲ್ ಎ ಇದ್ದಂಗೆ ಅದಾರ.
ನಾನು ತೊಳೆದ ಸ್ವಾಮಿ ಹಿಡಿದಾರೆ ವಜ್ಜಾತಿ.
ಕುಂಕುಮ ತರ್ರಿ ಮುತ್ತ, ಕುಂಕುಮ ಹಚ್ಚಿಲ್ಲ.
ಏ, ಕುಂಕುಮ ಹಚ್ಚ ಎಲ್ಲರಿಗ.
ಹಳ್ಳ್ಯಾಗ ಎಲ್ಲರೂ ಮಾಡ್ತಾರೆ. ಇಲ್ಲ, ಹಳ್ಳ್ಯಾಗ ಯಾರು ಮಾಡಂಗಿಲ್ಲ. ಸಿಟಿಯಾಗ ಹೋಗಲ್ಲ ಯಾರು. ಡಾಕ್ಟರ್ ಸಿಕ್ಕ ನಿಮಗೆ ಪುಣ್ಯ.
ಭಾಳ ಪ್ರಯತ್ನ ಮಾಡಿವ್ರಿ.
ಏ ವಜ್ಜೆ ವಜ್ಜೆ ಕೆಲಸದ ವಜ್ಜಲ್ಲ, ನೀವು ಅಷ್ಟು ಸ್ವಲ್ಪ ತಗೊಂಡಿದ್ದೀನಲ್ಲ ಸಿಗ್ಬೇಕಲ್ಲ.
ಡಾಕ್ಟರ್ಸ್ ಕೊಟ್ಟಾರ.
ಅವೆಲ್ಲ ಪೇಷಂಟ್ ಕುಂದ್ರು ಕಾಸು ಹಾಕ್ತಾರೆ ಒಂದು ಎರಡು ತಿಂಗಳ.
ಹೌದಿಲ್ಲ? ಹಾಂ.
ನಮ್ಮ ನಮ್ಮದ ಏನದು ಶರ್ಟ್ ನೀ ಯಾವ ನೋಡ್ಲವ್ರು ಹೇಳಿ ತಲೆ ತುಂಬ ನೀನು. ಶ್ರೀ ಗುರುಭ್ಯೋ ನಮಃ. ಈ ಶಾಂತಾ ಕ್ಲಿನಿಕ್ಕು ಇವತ್ತು ಉದ್ಘಾಟನೆ ಸಮಾರಂಭ ಇಲ್ಲಿ ನಾಲತೋಡದಲ್ಲಿ ಇದಾದದ್ದು ಎಲ್ಲರಿಗೆ, ಹಳ್ಳಿ ಜನರಿಗೆ ಎಲ್ಲರಿಗೆ ಉಪಯೋಗ ಆಯಿತು. ಎಲ್ಲರಿಗೆ ಆರೋಗ್ಯವೇ ಭಾಗ್ಯ. ಆರೋಗ್ಯ ಅನ್ನೋದು ಬಹಳ ಮುಖ್ಯವಾದದ್ದು. ಶರೀರ ಸಂಪತ್ತು ಅನ್ನೋದು ಭಾಳ ಮುಖ್ಯ ಅಂತ ಈ ಹಾಸ್ಪಿಟ್ಲ್ ಆದದ್ದು ಎಲ್ಲ ಜನರಿಗೆ ಒಳ್ಳೆಯದಾಯಿತು ಅಂಥೇಳಿ ಇವತ್ತು ಹೇಳ್ತೀನಿ.
ನಮಸ್ಕಾರ.
ಕೆಲಸ ಬೀಳ್ತಾರೆ ಮಾಡಕತ್ತೀವಿ ನಾವು.
ಈಗ ಕಳಸ ಬೆಳಗ್ಗೆ ಇಲ್ಲಿ ಕಳಿಸ್ಲಿ. ನಾಳೆ ಸಿಗ್ತೇವೆ.
ನಾವು ಬಂದು ನಾವೇ ಮುಗಿಸೋದು.
ಎಲ್ಲಿ ಮೇಡಮ್ ಅವ್ರು
ನೀವು ಬರೋಕ್ಕಿಂತ ಮುಂಚೆನೇ ಬಂದು.
ಹ್ಞೂ ಅಲ್ಲೇ ಟಿಕ ಹೊಳ್ಳಿ ಮಾಡಿಬಿಟ್ಟು ಒಂದು ಫೋಟೋ ತೆಗಿತೀನಿ ರೀ. ಈ ಕಡೆ ಹೊಳ್ಳಿ ತಡ್ರಿ. ಈ ಕಡೆ ಬಂದಾರಂತ.
ಕಾಶಿನಾಥ್ ಹಳೆನ ಬೇರೆ.
ಹಾಂ ಹಾಂ.
ನಮಸ್ಕಾರ.
ಅಲ್ಲೇ ಅಂದ್ರೆ ಈ ಕಡೆ ನಿಂದ್ರ ಬರ್ರಿ, ಒಂದು ಫೋಟೋ ತೆಗಿತೀನಿ. ಈ ಕಡೆ ಇಲ್ಲಿ ಅಲ್ಲಿ ನಡ್ರಿ, ಕನ್ನಡ
ಬರ್ರಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹೋಗು. ಮಾತಾಡೋದು ಬಂದೀವಿ, ಹೇಳೋದ ಬಂದೀವಿ ನಾವು.
ಶರಣ ವೀರೇಶ್ವರರ ಕಡದಾವರದಲ್ಲಿ ನಮಸ್ಕರಿಸುತ್ತಾ ಈ ಒಂದು ಸುವರ್ಣ ಒಂದು ಅವಕಾಶ ಅಂತ ಹೇಳಬೇಕು. ನಾಲತ್ವಾಡ ಗ್ರಾಮಕ್ಕೆ ಸುಸಜ್ಜಿತವಾದಂಥ ಒಂದು ಹೈಟೆಕ್ ಹಾಸ್ಪಿಟಲ್ ಬೇಕಾಗಿತ್ತು. ನಾವು ಈಗಾಗಲೇ ಸುಮಾರು ಒಂದು ನಾಲ್ಕೈದು ದಶಕಗಳ ಕಾಲದಲ್ಲಿ ನೋಡ್ತಾ ಬಂದರೆ ಈ ಒಂದು ಸುವರ್ಣ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಬೇಕು ನಮ್ಮ ಗುರುಗಳು. ಯಾಕಪ್ಪ ಅಂತಂದ್ರೆ ಉಚ್ಚ ದರ್ಜೆಯ ಉಚ್ಚ ದರ್ಜೆಯ ಹಾಸ್ಪಿಟಲ್ ಹೋಗ್ಬೇಕಾದ್ರೆ ನಾವು ಬಾಗಲಕೋಟೆ ಹಾಗೂ ಬಿಜಾಪುರಕ್ಕೆ ಹಾಗೂ ಲಿ ಹತ್ತಿರದಲ್ಲಿ ಲಿಂಗಸೂರಿಗೆ ಹೋಗ್ಬೇಕಾಗಿತ್ತಂತ ಸಂದರ್ಭಗಳಿದ್ದು ಬಂಧುಗಳೇ. ಇದು ಒಂದು ಸರ್ವೇ ಸಾಮಾನ್ಯ ಜನರಿಗೆ ಏನಪ್ಪ ಅಂದ್ರೆ ನಮ್ಮ ಗ್ರಾಮದಲ್ಲಿ, ನಮ್ಮ ಪಟ್ಟಣದಲ್ಲಿ, ಸುತ್ತಮುತ್ತಲು ಒಂದು ನಲವತ್ತೈವತ್ತು ಹಳ್ಳಿಗಳಲ್ಲಿ ಸುಸಜ್ಜಿತವಾದಂಥ ಒಂದು ಹಾಸ್ಪಿಟಲ್ ಮಾಡಿದ್ದಾರೆ. ಈ ಒಂದು ಬೆಂಗಳೂರು ಮಾದರಿ ಅಂತ ಹಾಸ್ಪಿಟಲ್ ಅಂತ ನಮಗೆ ಅನಿಸುತ್ತೆ ಬಂಧುಗಳೇ. ನಾವು ನೀವೆಲ್ಲರೂ ಏನಪ್ಪ ಅಂತಂದ್ರೆ ಈ ಹಾಸ್ಪಿಟಲ್ಗೆ, ಸಪ್ತಗಿರಿ ಹಾಸ್ಪಿಟಲ್ಗೆ ಪ್ರೋತ್ಸಾಹ ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಇವರದೇ ಆದಂಥ ಒಂದು ಓನ್ ಕಟ್ಟಡ ಮಾಡಿ ಸುಸಜ್ಜಿತವಾದಂಥ ಕಟ್ಟಡ ಆಗಿ ಮಾದರಿಯ ಒಂದು ಹಾಸ್ಪಿಟಲ್ ಆಗಲಿ ಅಂತೇಳಿ ಬಯಸ್ತೀವಿ ಬಂಧುಗಳೇ. ಆಮೇಲೆ ಏನಪ್ಪ ಅಂತಂದ್ರೆ ನಮ್ಮೂರಲ್ಲಿ ಒಂದು ಕೊರತೆ, ಏನು ಕೊರತೆಪ್ಪ ಅಂತಂತಂದ್ರೆ ಜನರ ಒಂದು ಸ್ಪಂದನೆಗಳನ್ನು ಏನಪ್ಪ ಅಂತಂದ್ರೆ ಮಾಡಬೇಕು. ಒಬ್ಬ ಒಬ್ಬ ಉನ್ನತವಾದಂಥ ಒಬ್ಬರು ಡಾಕ್ಟರ್ ಏನಪ್ಪ ಅಂತಂದ್ರೆ ಬಂದಾರಪ್ಪ ಅಂತಂದ್ರೆ ಅವರಿಗೆ ನಾವು ಪ್ರೋತ್ಸಾಹ ಕೊಟ್ಟು ಬೆಂಬಲಿಸಿ ಮುಂದಿನ ದಿನಮಾನಗಳಲ್ಲಿ ಏನಂತಲ್ಲ ಈ ಹಾಸ್ಪಿಟಲ್ ಈ ಒಂದು ಮುದ್ದೇಬಿಹಾಳ ತಾಲೂಕದಲ್ಲಿ ಏನಪ್ಪ ಅಂತಂದ್ರೆ ಅವ್ರದೇ ಆದಂಥ ಬ್ರಾಂಚ್ಗಳನ್ನು ಸೃಷ್ಟಿ ಮಾಡಲಿ ಅಂತ ಹೇಳಿ ಬಿಟ್ಟು ಆ ಶರಣ ವೀರೇಶ್ವರರಲ್ಲಿ ಪ್ರಾರ್ಥಿಸ್ತಾ ಈ ಒಂದು ಕಾರ್ಯಕ್ರಮದ ಉದ್ದೇಶವನ್ನು ಮುಗಿಸ್ತೀನಿ ಬಂದು.
ಅವಶ್ಯಕತೆ ಸರ್, ಭಾಳ ಅವಶ್ಯಕತೆ ಐತಿ. ಬಿಜಾಪುರ, ಬಾಗಲಕೋಟೆ ಹೋಗೋದೆಲ್ಲ ನಮಗೆಲ್ಲ ಇಲ್ಲಿ ಮುರುಗೇಶ್ ಅಣ್ಣವರಿಂದ ಅನುಕೂಲ ಆಗುತ್ತೆ. ಏ ಭಾಳ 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 ಒಳ್ಳೆ ಸರ್, ನಡೀತದೆ ಸರ್.
ಛಲಗಾರ ಆಟಗಾತಿ.
ಏ ಒಳ್ಳೆ ಸರ್, ಒಳ್ಳೇದಾಗ್ಲಿ. ಇಲ್ಲ, ನಮ್ಮ ನಲವತ್ತರಕ್ಕಿದು ಅವಶ್ಯಕತೆ ಸರ್, ಭಾಳ ಅವಶ್ಯಕತೆ ಇದೆ. ಇನ್ನೇನಾದ್ರೆ ಟೈಮ್ ಟು ಟೈಮ್ ಸಿಗ್ತಿದ್ದಿಲ್ಲ ಡಾಕ್ಟರ್ಗಳು ಕೆಲವು ಕಡೆ.
ಹಾಂ, ಅಮ್ಮು, ಅಣ್ಣು, ಅಪ್ಪು, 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 ಅಪ್ಪು. ಸರಿ, ನೀ ಬಂದ ನಾ ಬಂದ ಬರ್ಬೇಡ ಆ ಕಡೆ.